ಹೊರಗಿನ ಭೂಮಿಯೊಳಗೆ ಇನ್ನ ಕಾರ್ಮಿಕರು ಕೆಲಸ ಮಾಡೋರು ಸಿಗ್ತಾರೆ ನಮ್ಮ ಸಲುವಾಗಿ. ಅಲ್ಲಿ ಮಷಿನ ಹಚ್ಚಬಹುದು, ಇನ್ನೇನು ಹಚ್ಚಬಹುದು, ಏನರೇ ಮಾಡಬಹುದು. ಆದರೆ ಅಂತರಂಗದ ಭೂಮಿಯನ್ನು ಹದಗೊಳಿಸಲಿಕ್ಕೆ ಯಾರದಾರ? ನಾವೇ, ನಾವೇ. ಅಲ್ಲಿ ಅಂತರಂಗದಲ್ಲಿ ಬೆಳೆ ಬರದೇ ಇದ್ದರೆ ಅದಕ್ಕೆ ಕಾರಣ ನಾವೇ. ಅಲ್ಲಿ ಚೆನ್ನಾಗಿ ಬೆಳೆ ಬಂತು ಅಂದರೆ ಅದಕ್ಕೂ ಕಾರಣ ನಾವೇ. ನಾವು ಕಷ್ಟಪಡೋದದ ಮಾನಸಿಕವಾಗಿ. ಅಂಥ ಜೀವನದ ಮಾತುಗಳನ್ನು ವ್ಯಾಸ ಮಹರ್ಷಿ ಬಹಳ ಸುಂದರ ಸುಂದರವಾಗಿ ಆಡ್ದ. ಎಷ್ಟು ಗ್ರಂಥಗಳು, ಏನು ಮಾತು! ಮತ್ತು ಎಲ್ಲ ಗ್ರಂಥಗಳು ಅಷ್ಟು ಸುಂದರ. ನೀತಿಶಾಸ್ತ್ರ, ಧರ್ಮಶಾಸ್ತ್ರ, ತತ್ವಶಾಸ್ತ್ರ, ಅನುಭಾವಶಾಸ್ತ್ರ, ಸಮಾಜಶಾಸ್ತ್ರ, ಅರ್ಥಶಾಸ್ತ್ರ, ಇದು ಇಲ್ಲ ಅಂತಿಲ್ಲ, ಮನಃಶಾಸ್ತ್ರ ಎಲ್ಲ. ಅಂಥ ಮಹಾನುಭಾವನ ಒಂದು ಸುಂದರವಾದ ಕೃತಿ ಭಗವದ್ಗೀತಾ. ಅದು ಯುದ್ಧದ್ದಲ್ಲ, ಜೀವನ ಯುದ್ಧದ್ದದ ಸಂಕೇತ, ಸಾಂಕೇತಿಕ, ರೂಪಕ. ಬದುಕಿನಲ್ಲಿ ನಾವು ಮಾಡಬೇಕಾಗ್ತದೆ. ಹೆಂಗೆ ಬದುಕಬೇಕು ಮನುಷ್ಯ, ಅದನ್ನು ನಾವು ವಿಚಾರ ಮಾಡಬೇಕಾಗ್ತದೆ. 18 ಅಧ್ಯಾಯಗಳಿದ್ರೆ ಎಷ್ಟು ಚಂದ ಹೊಂದಿಕೆ ಮಾಡಿದ. 18 ಯೋಗವು ಎಲ್ಲ, ಪ್ರತಿಯೊಂದು ಯೋಗವೇ. ಮೊದಲನೇ ಅಧ್ಯಾಯದಲ್ಲಿ ಹೇಳ್ದ ವಿಷಾದ, ನೋಡು ಮನುಷ್ಯನೇ, ಜೀವನದಲ್ಲಿ ಏನೇನು ಕಷ್ಟ ನಷ್ಟಗಳದಾವ ಒಂದಿಷ್ಟು ನೋಡು. ನೀನು ಈ ಜಗತ್ತಿನಲ್ಲಿ ಬಂದ ಬಳಿಕ ಎಲ್ಲವನ್ನ ನಿರೀಕ್ಷಾ ಮಾಡಬೇಕಾಗ್ತದೆ. ಇದರಲ್ಲಿ ಎಡುವುದವರದಾರ, ಬಿದ್ದವರದಾರ, ಎದ್ದವರದಾರ, ಜೀವನ ಅಂತದ. ಇದರಲ್ಲಿ ಎಲ್ಲ ಅದ. ಇದನ್ನು ನೋಡು. ಮನಸ್ಸಿಗೆ ಒಂದಿಷ್ಟು ಖೇದ ಆದೀತು. ಯಾಕೆ ಎಂಥ ಸಾವ, ಎಂಥ ನೋವ ಬದುಕಿನಲ್ಲಿ, ಇಷ್ಟೆಲ್ಲ ನೋಡು. ಇದೆಲ್ಲ ಎದಕ್ಕಾಗ್ತದೆ? ಕಾಮ, ಕ್ರೋಧ, ಲೋಭ, ಮೋಹಕ್ಕಾಗಿ ಇಷ್ಟೆಲ್ಲ ಆಗ್ತಾ ಇರೋದು.
ಮದ ಮತ್ಸರಕ್ಕಾಗಿ ಇಷ್ಟೆಲ್ಲ ಆಗ್ತಾ ಇರು. ಏನು ಇವರು ಆರದಾರ, ಇವರು ಜಗತ್ತನ್ನು ಅಲ್ಲೋಲ ಕಲ್ಲೋಲ ಮಾಡುವಂಥವರು ಹೊರಗಲ್ಲ ವೈರಿಗಳು, ಒಳಗ. ಅವ್ರಿಗೆ ಅರಿಗಳು ಅಂತ ಕರೆದರು, ವೈರಿಗಳು, ಷಡ್ವೈರಿ ಅಂತ ಕರೆದರು. ಎಲ್ಲದಾರ? ಹೊರಗಿಲ್ಲ, ಒಳಗದಾರ. ಎಲ್ಲಿವರೆಗೆ ಅವರು ಇರ್ತಾರ ಅಲ್ಲಿವರೆಗೆ ಜಗತ್ತಿನಲ್ಲಿ ಸಮಾಧಾನ ಶಾಂತಿ ಅಂತಿರೋದಿಲ್ಲ. ಅವರು ವೈರಿಗಳಾಗಿ ಇರಬಾರದು, ಮಿತ್ರರಾಗಿ ಇರಬೇಕಷ್ಟೆ. ಏನು ಅಸೂಯ, ಎಂಥ ಶಬ್ದನ ತಾವು ನೋಡಿರಲ್ಲ. ಅಸೂಯ ಅಂತದೆ ಜಗತ್ತನ್ನು ಕೆಡಿಸ್ತಾ ಇರೋದು, ಮನೆ ಕೆಡಿಸ್ತಾ ಇರೋದು, ಮನಸ್ಸು ಕೆಡಿಸ್ತಾ ಇರೋದು ಅಸೂಯ. ಅಸೂಯ ಅಂದರೆ ಹೊಟ್ಟಿಯೊಳಗಿರುವ ಕಿಚ್ಚ. ಎಷ್ಟು ಚಲೋ ಶಬ್ದದ, ಹೊಟ್ಟಿ ಕಿಚ್ಚ. ಕೊಡಲಿಲ್ಲ ತಗೊಳ್ಳಿಲ್ಲ, ಆದರೆ ಹೊಟ್ಟೆ ಕಿಚ್ಚು ಬಿತ್ತಷ್ಟೆ. ಅವರೊಂದು ಚಲೋ ಬಟ್ಟೆ ಉಟ್ರೆ ನಮಗೆ ಕಿಚ್ಚು ಶುರುವಾಗ್ತದ. ಅವರು ಹೊಲ ಬೆಳೆದ್ರೆ ಇವರಿಗೆ ತಾಪಾಗ್ತದದ. ನೀವು ಶ್ರೀಮಂತರಾದ್ರೆ ನನಗೆ ತ್ರಾಸಾಗ್ತದೆ. ಸುಮ್ಮನೆ ನೀವೇನು ಮಾಡಿಲ್ಲ, ಬಿಟ್ಟಿಲ್ಲ, ಏನಿಲ್ಲ, ಪಾಪ ನೀವು ದುಡಿದು ಒಂದು ಸುಂದರ ಮನೆ ಕಟ್ಟಿದರೆ ಮನೆ ಮುಂದೆ ಹೋಗುವಾಗ ನನ್ನ ಹೊಟ್ಟೆ ಉರಿತದೆ. ಯಾರು ಕಾರಣ? ಹೊರಗಿನವರು ಯಾರೂ ಅಲ್ಲ, ಒಳಗಿನವರೇ. ಇದಕ್ಕೆ ಅಸೂಯ ಅಂತ ಕರೆದಾರ. ಎಷ್ಟು ವಿಚಿತ್ರ ಇದು ಅಸೂಯ. ಇದ ಎಲ್ಲವನ್ನ ಕೆಡಿಸೋದು. ಪ್ರಪಂಚ ಕುಟುಂಬಗಳನ್ನು ಕೆಡಿಸಿದ್ದು ಅಸೂಯ, ಜಗತ್ತನ್ನು ಹದಗೆಡಿಸೋದು ಅಸೂಯ. ಹಾಗೆ ಬರೋದಿಲ್ಲ, ತಾಪಾಗ್ತದೆ, ಅದು ಅಸೂಯ. ಇದು ಒಂದು ಇರೋವರೆಗೆ ಸಮಾಧಾನ ಹಂಗಿರ್ತದೆ. ಇದ ನಮ್ಮ ವೈರ್ಯ. ಅತಿಯಾದ ಕಾಮನೆಗಳು, ವಿಪರೀತವಾದ ಕ್ರೋಧ, ದಂಡೆ ಇಲ್ಲದಂಥ ಸೀಮೆ ಇಲ್ಲದ ಲೋಭ, ಆ ಬಳಿಕ ಅಹಂಕಾರ, ಅಲ್ಲೇನು ಆನಂತರ ಇದು ಹೊಟ್ಟೆ ಕಿಚ್ಚು. ಇದು ಬಹಳ ಭಯಾನಕ. ಇವು ಎಲ್ಲ ಅದಾವಲ್ಲ, ಇವು ಇರೋ ತನಕ ಮನುಷ್ಯನಿಗೆ ಸಮಾಧಾನ ಸಿಗೋದಿಲ್ಲ ಅಂತ ವ್ಯಾಸ.
ಹೆಂಗೆ ಸಿಗ್ತದ ಅಂದ. ಅದಕ್ಕೆ ಕಥೆ ಹೇಳ್ದ. ಹೊಟ್ಟೆ ಕಿಚ್ಚಿದ್ದವ್ರ ಕಥೆಗಳು ಹೇಳಿಲ್ಲೇನು? ಕಾಮನೀಯ ಕಥೆಗಳು, ಸಿಟ್ಟಿಗೆದ್ದವರ ಕಥೆಗಳು, ಲೋಭಿಗಳ ಕಥೆಗಳು, ಸಾವಿರ ಸಾವಿರ ಕಥೆಗಳನ್ನು ಹೆಣದ. ಎದರದ್ದು ಇವ ಆರು, ಇವುಗಳಿಂದ ಹೆಂಗೆ ಜಗತ್ತು ಹಾಳಾಗ್ತದ ಅಂತ ತೋರಿಸಿದ. ಪುರಾಣ ಅಂದ್ರೆ ಏನಲ್ಲ, ಸ್ವರ್ಗದಾಗ ಇರಲಿ ಭೂಮಂಡಲದಾಗ ಇರಲಿ ಎಲ್ಲರೇ ಹೋಗಲಿ, ಈ ಆರು ಬಿಟ್ಟಿದ್ದಲ್ಲ. ಮ್ಯಾಗಿನವರು ಇವ. ಬೆಂಗಳೂರಾಗಿದ್ದವ್ರಿಗೆ ಕಾಮ ಕ್ರೋಧ ಹೊಟ್ಟೆ ಕಿಚ್ಚೇನು ಇಲ್ಲೇನು? ದಿಲ್ಲಿಯವರಲ್ಲಿ ಇಲ್ಲೇನು? ವಾಷಿಂಗ್ಟನ್ದಾಗ ಇಲ್ಲೇನು? ಎಲ್ಲ ಕಡೆ ಹೋದರೂ ಎಲ್ಲ ಕೆಡಿಸೋದು ಇದ ಹೊಟ್ಟೆಯ ಕಿಚ್ಚು, ಇದ ಕಾಮನ, ಇದ ಲೋಭ. ಕಾಮ ಅಂದ್ರೆ ಇನ್ನೊಬ್ಬರ ಹತ್ರ ಇರೋದು ನನಗೆ ಬೇಕು ಅನ್ನೋದು, ಲೋಭ ಅಂದ್ರೆ ನನ್ನ ಹತ್ರ ಇರೋದು ಯಾರಿಗೂ ಹೋಗಬಾರದು ಅನ್ನೋದು. ಎಷ್ಟು ಮಜಾ ಇಲ್ಲ? ನಮ್ಮದು ಯಾರೂ ತಗೋಬಾರದು, ಆದರೆ ಮಂದಿದೆಲ್ಲ ನಮ್ಮ ಹತ್ತಿರ ಬರಬೇಕು. ಮತ್ತು ಜಗಳ ಆಗದೆ ಇನ್ನೇನು ಮಾಡ್ತದೆ? ಏನು ಮಾಡ್ತದೆ? ಎಷ್ಟು ಆಶ್ಚರ್ಯ. ಕನಕ ಕಾಮಿನಿ ಕಾಂಚನಕ್ಕಾಗಿ ಹೊಡೆದಾಡಿ ಕೆಟ್ಟಿತಿ ಲೋಕವೆಲ್ಲ. ಇದ ಕಂಡು ಕೇಳಿ ಮತ್ತೇಕೆ ಇಚ್ಛಿಸುವೆ ಎಲೆ ಹುಚ್ಚು ಮನವೇ. ಹಗಲು ಕಂಡ ಕಮರಿಯ ಇರುಳು ಬೀಳುವರೆ. ಇಲ್ಲೇನು ಶರಣರು ಹೇಳಿದ್ದಿದೋ? ಕನಕ ಕಾಮಿನಿ ಕಾಂಚನಕ್ಕಾಗಿ ಹೊಡೆದಾಡಿ ಹೊಡೆದಾಡಿ ಕೆಟ್ಟಿತಿ ಲೋಕವೆಲ್ಲ. ಇದು ಎಲ್ಲ ಕಡೆ ನೋಡ್ತೀವಿ. ಶರಣರು ಹೇಳಿದ್ದು ಅದನ್ನೇ ವ್ಯಾಸ ಮಹರ್ಷಿ ಹಿಂದೆ ಹೇಳ್ದ. ಇದೆಲ್ಲ ಹೀಗೆ ಜಗತ್ತನ್ನು ನೋಡು, ಎಷ್ಟು ಹೋರಾಟ, ಎಷ್ಟು ತಾಪ. ಏನಿಲ್ಲ, ಭೂಮಿ ಬೆಳೀತದ, ಚೆನ್ನಾಗಿ ಉಂಡು ತಿಂದು ಇರುವಂಥ ನಿಸರ್ಗ ಹೇಳಿದ್ರೆ ಇವ ಜಗಳ ಮಾಡ್ಕೋತ ಬದುಕಿದ. ಎಷ್ಟು ಯುದ್ಧಗಳಾಗ್ಯಾವ ಜಗತ್ತಿನ, ಎಷ್ಟು ನಾಶ ಆಗ್ಯದ ಹೇಳಿ. ಇತಿಹಾಸದ ಪುಟ ಪುಟ ತೆಗೆದು ನೋಡಿದರೆ ಬರೇ ಯುದ್ಧ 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 ಯುದ್ಧ. ಸಾಮ್ರಾಟನಾಗಬೇಕು ಅಂತ ಒಬ್ಬ ಹಂಗ ಸಾಮ್ರಾಟ ಆಗ್ತಾರೇನು? ಯುದ್ಧ ಮಾಡಬೇಕು, ಯುದ್ಧ ಮಾಡು.
ಇದು ನಮ್ಮ ಬದುಕಿನಲ್ಲಿ ನಡೀತಾ ಇರೋದು. ಅದಕ್ಕಾಗಿ ವ್ಯಾಸ ಹೇಳ್ದ, ಇವೆಲ್ಲ ನೋಡು, ಇದನ್ನೇ ಮನುಷ್ಯನೇ ಇದನ್ನೆಲ್ಲ ಗಮನಿಸು, ಏನು ನಡೆದದ ನೋಡು ಜಗತ್ತಿನಲ್ಲಿ, ಇವುಗಳನ್ನು ತೆಗೆದು ಹಾಕು, ಅದೇ ಯುದ್ಧ. ಇವು ಆರು ಅದಾವಲ್ಲ, ಇವು ಬಹಳ ಭಯಾನಕ. ಮಿತವಾಗಿದ್ರೇನಲ್ಲ, ಅತಿ ಆಯಿತು ಅಂದ್ರೆ ಅವು ಭಯಾನಕ ಆಗ್ತವಷ್ಟೇ. ಕಾಮ ಇರಬೇಕು, ಆದರೆ ಎಷ್ಟೋ ಅಷ್ಟು. ಹಾಗೆ ಒಂದೀಟು ಕ್ರೋಧ, ಒಂದಿಷ್ಟು ಲೋಭ, ಒಂದಿಷ್ಟು ಮೋಹ, ಒಂದಿಷ್ಟು ಮದ ಮತ್ಸರ, ಸ್ವಲ್ಪ ಸ್ವಲ್ಪ. ನಾಟಕದಾಗಿರೋದಿಲ್ಲೇನು, ಎಷ್ಟು ಸಿಟ್ಟಿಗೆದ್ದಿರ್ತಾನ ನಾವು. ಆದರೆ ಹಿಂದೆ ಹೋಗಿ ಇಬ್ಬರು ಕೂಡ್ಕೊಂಡು ಇವ ಯಾರನ್ನ ಬೈತಿರ್ತಾನ, ಹೊಡ್ಯಾಕೆ ಹೋಗಿರ್ತಾನ, ಅವರಿಬ್ಬರು ಕೂಡ್ಕೊಂಡು ಅಲ್ಲಿ ಹಿಂದೆ ಚಹಾ ಕುಡ್ಕೋತ ಕೂತಿರ್ತಾರೆ. ಬರೇ ಸ್ಟೇಜಿನ ಮ್ಯಾಲಿನ ಸಿಟ್ಟದ. ಹಂಗೆ ಎಲ್ಲ ಇರಬೇಕು. ಎಷ್ಟಿರಬೇಕಂದ್ರೆ ಅಷ್ಟೇ, ಒಂದು ಕ್ಷಣ, ಒಂದು ಕ್ಷಣ ಅಷ್ಟೇ. ಉಳಿದನ್ನೆಲ್ಲ ಬದುಕನ್ನು ಹದವಾಗಿ ಮಾಡಿಕೊಳ್ಳೋದು. ಅದಕ್ಕೆ ವ್ಯಾಸ ಮಹರ್ಷಿ ಹೇಳ್ದ, ನೋಡು ಇದನ್ನೆಲ್ಲ ನೋಡು, ನೋಡಿ ನಿನ್ನ ಜೀವನ ಹೆಂಗೆ ಮಾಡಿಕೋಬೇಕು ಅಂತ ಸ್ವಲ್ಪ ಪ್ರಶ್ನೆ ಬರಲಿ ನಿನ್ನ ಮನಸ್ಸಿನಾಗ. ವಿಷಾದ ಪಡು, ಇಷ್ಟೆಲ್ಲ ಜೀವನ ಹಾಳಾಯ್ತಲ್ಲ, ಇದಕ್ಕೊಂದಿಷ್ಟು ವಿಷಾದ ಪಡು, ವಿಷಾದ ಪಡು. ಆ ಬಳಿಕ ಇವುಗಳನ್ನು ತೆಗೆಯುವ ಮಾರ್ಗವನ್ನು ಕಾಣಿಕೋ. ಅವೆಲ್ಲ ಕಡಿಮೆಯಾದ ಬಳಿಕ ಸುಂದರವಾದಂಥ ಬದುಕನ್ನು ಕಟ್ಟಿಕೋ. ಎಷ್ಟು ಮಜಾ ಅದ. ಇಲ್ಲ ನೀರು ಹನಿ ಹನಿಯಾಗಿ ನಿಮ್ಮ ಮ್ಯಾಲೆ ಬೀಳಕತ್ತಿಲ್ಲ, ಎಷ್ಟು ಚಲೋ ಅದ. ಸಿಟ್ಟಿಗೆದ್ರೆ ಇನ್ನೇನು ಮಾಡೋರು? ಏನು ಇನ್ನೊಂದು 10 ನಿಮಿಷ ನಿಲ್ಲಿಲ್ಲ ಅಂತ ಸಿಟ್ಟಿಗೆದ್ರೆ ಮಳೆ ಅಂತದ ನೋಡ್ರು, ಒಂದಿಷ್ಟು ಅನುಭವ ಪಡಬೇಕು, ಒಂದಿಷ್ಟು ಹನಿ ಹನಿ ಹನಿ. ಜೀವನ ಅಂದ್ರೆ ಏನು? ತಂಪಾಗೋದು. ಅದು ಅಸೂಯಾದಿಂದ ಏನು ತಾಪಾಗಿರ್ತದ, ನಾನೊಂದಿಷ್ಟು ಬಂದ 4 ಹನಿ ಸುರಿಸಿ ತಂಪು ಮಾಡಿಬಿಡ್ತೀನಿ. ಅದು ಜಗತ್ತನ್ನು ತಂಪು ಮಾಡ್ತದೆ. ಇರಬೇಕು, ಇರಬೇಕು ಎಲ್ಲವೂ ಈ ಜಗತ್ತಿನಾಗ ಎಲ್ಲ ಚಲೋ ಅದ. ಆದರೆ ನಮ್ಮ ಮನಸ್ಸು ಒಂದು ಹದಗೆಟ್ಟದೆ. ರಣರಂಗ ಹೊರಗಾಗ್ತಾ ಇಲ್ಲ, ಒಳಗ ರಣರಂಗ ಆಗ್ತಾ ಇದೆ. ಒಳಗಿನ ರಣರಂಗ ಇರೋ ತಕ ಹೊರಗಿನ ರಣರಂಗ ಶಾಂತ ಆಗೋದೇ ಇಲ್ಲ.
ನೋಡ್ರಿ, ಈಗ ಜಗತ್ತನ್ನು ತಾವು ನೋಡಿ ಎಲ್ಲರೂ ತಯಾರದೊಳಗದಾರ. ಎದಕ್ಕೆ ತಯಾರಿಯೊಳಗದಾರ? ಅಮೇರಿಕನ್ರು, ರಷ್ಯನ್ರು, ಚೀನಿಗಳು, ಭಾರತೀಯರು ಎಲ್ಲರೂ ತಯಾರು. ಎದಕ್ಕೆ? ಒಮ್ಮೆ ಮುಗಿಸಿ ಬಿಡಬೇಕಿದನ್ನು. ಮೊದಲಿನ ಬಿಲ್ಲ ಬಾಣ ಹಿಡ್ಕೊಂಡು ಬಡ್ದಾಡ್ತಿದ್ರು, ಅವು ಒಂದಕ್ಕೊಂದ ಸಾಯ್ತಿದ್ದು. ಈಗ ಹಂಗಲ್ಲ, ಎಲ್ಲೋ ಕೂತ್ಕೊಂಡು button hockey the whole world will be burnt. ಜಗತ್ತನ್ನೇ ಒಂದು ಕ್ಷಣದಾಗ ನಷ್ಟ ಮಾಡಿ ಬಿಡಬಹುದು, ಅಷ್ಟು ಸಾಮರ್ಥ್ಯ ಇಲ್ಲೇ. ಅದಕ್ಕೆ 2012 ಅವರಿಗೆ ಭರವಸೆ ಇಲ್ಲ, ಯಾವಾಗ ಹೋಗ್ತದೋ ಯಾವಾಗಿರ್ತದೋ. ಮೊದಲು ನಾವು ಹಂಗೆ ಭಾವಿಸ್ತಿರ್ಲಿಲ್ಲ, ಲಕ್ಷ ಲಕ್ಷ ವರ್ಷ ನಮ್ಮ ಜಗತ್ತು ಹಾಳಾಗೋದಿಲ್ಲ ಅಂತಿದ್ದೇವೆ. ಈಗ ಹಂಗಲ್ಲ, 2012 ಆ ಬಳಿಕ ಆಗಲಿಲ್ಲ 2022, 32. ನಮಗೇನೂ ಆಗೋದಿಲ್ಲ ಅಂತೇನು ಮನೋಭಾವದ ಅದ ಬರಲಿಲ್ಲದ. ಯಾಕೆ? ಒಳಗ ಅಸೂಯ, ಕಾಮ, ಆ ದೇಶ ಬೆಳಿಬಾರ್ದು, ಈ ದೇಶ ಬೆಳಿಬಾರ್ದು, ನಮ್ಮದು ಹಂಗಾಗಬೇಕು, ಹಿಂಗಾದ್ರೆ ಗತಿ ಏನು ಹೇಳಿ. ಎಲ್ಲರೂ ಕೂಡಿ ಚೆಂದಾಗಿ ಬಾಳಿ ಬದುಕಿ ಇರೋದದ 4 ದಿವಸ ಇದ್ದು ಹೋಗೋದಿಲ್ಲೇನು, ಅದು ಜೀವನ. ಅದಕ್ಕೆ ವ್ಯಾಸ ಮಹರ್ಷಿ ಹೇಳ್ದ, ನೋಡು ಮನುಷ್ಯನೇ, ಚೆನ್ನಾಗಿ ನೋಡು, ಅಲ್ಲಿ ಏನೇನ ಆಗ್ಯದ ಇತಿಹಾಸದೊಳಗೆ ಅದನ್ನು ಒಂದಿಷ್ಟು ಕಣ್ಣಲ್ಲಿ ಇಟ್ಟುಕೋ, ಮನಸ್ಸಿನಲ್ಲಿ ಇಟ್ಟುಕೋ. ಹಂಗ ನಿನ್ನ ಬದುಕ, ನಿನ್ನ ಒಳಗಿರುವಂಥ ಅಂತರಂಗದ ಭೂಮಿ ಕೆಡದಂಗೆ ನೋಡ್ಕೋ, ಹಂಗ ಆಗಬಾರದು. ಅವ್ರದ್ದು ಆಗ್ಯದ, ಮಹಾಭಾರತ ಆಗ್ಯದ, ರಾಮಾಯಣ ಆಗ್ಯದ, ಭೂಮಿಗಾಗಿ ಮಹಾಭಾರತ, ಆ ಬಳಿಕ ಕಾಮಕ್ಕಾಗಿ ರಾಮಾಯಣ. ನಿಂದು ಹಂಗಾಗಬಾರದು ನೋಡು ಅಂತ ವಿಚಾರ ಮಾಡು ಒಂದಿಷ್ಟು ಅಂತ ಮೊದಲನೇ ಮಾತು ಹೇಳ್ದ. ಚಲೋ ಇಲ್ಲ ಈ ಮಾತು? ನೀವೀಗ ಮನೆಗೆ ಹೋಗೋದು, ಮಳೆ ಬರ್ತಾ, ಸಾವಕಾಶ ಹೋಗ್ರಿ. ಅವ ಏನು ಹೇಳ್ಯಾನಲ್ಲ, ಜಗತ್ತಿನಾಗ ನೋಡೋದು, ಯಾರ್ಯಾರು ಕಾಮದ ಬೆಂಕಿಯೊಳಗೆ ಬಿದ್ದಾರ, ಏನೇನು ಮಾಡ್ಯಾರ, ಇತಿಹಾಸದ ಪುಟ ಪುಟ ತೆಗಿಯೋದದು, ತೆಗೆದು ಒಂದೊಂದು ಒಂದೊಂದು ಚರಿತ್ರೆಗಳನ್ನು ನೋಡೋದದು. ಆಗಿಲ್ಲೇನು? ಇಡೀ ಮಹಾಭಾರತ ತುಂಬ ಏನದ, ಲೆತ್ತಾಡಿದರೂ ಅಲ್ಲೇ ಕೃಷ್ಣನ ಮಕ್ಕಳೆಲ್ಲ ಕುಡಿದರು. 60,000 ಮಕ್ಕಳು. ಇಲ್ಲೇ 60,000 ಮಕ್ಕಳು. ಆಗಿನ ಜನ ಹಂಗೆ ಭಾವಿಸ್ತದ, ರಾಜ ಅಂದ್ರೆ ಪತಿ, ಪ್ರಜೆಗಳೆಲ್ಲ ಮಕ್ಕಳು. ಅಂದ್ರೆ 60,000 ಪ್ರಜೆಗಳು ಬರೀ ಕುಡಿದು ಹೋದರು, ತಮ್ಮ ತಮ್ಮಲ್ಲೇ ಬಡ್ದಾಡಿದರು ಅಂತ ಕಥೆ ಬರೀಲಿಲ್ಲ. ಇದನ್ನು ಬರೆದವ ಇವನೇ ವ್ಯಾಸ. ಅವಾಗ ಎಲ್ಲಿ ಕಂಡಿತ್ತೋ, ಹೆಂಗೆ ಕಂಡಿತ್ತೋ ಯಾರಿಗೂ ಗೊತ್ತು. ಆದ್ರೆ ಬರದ, ಯಾರ್ದು ಮುಚ್ಚಿಡಲಿಲ್ಲ, ದೊಡ್ಡವ್ರದ್ದು ಮುಚ್ಚಿಡಲಿಲ್ಲ, ಸಣ್ಣವ್ರದ್ದು ಮುಚ್ಚಿಡಲಿಲ್ಲ. ಮನುಷ್ಯನ ಮನಸ್ಸೇ ಹಿಂಗದ ಅಂತ ತೋರಿಸಿದ ವ್ಯಾಸ. ಎಂಥ ಸುಂದರ ಮಾತುಗಳನ್ನು. ಕುಡಿದು ಹೋಗ್ಯಾರ. ಕೃಷ್ಣನಂಥ ಕೃಷ್ಣಗ ಸಹಿತ ಈ ಕುಡುಕರನ್ನ ಬದಲು ಮಾಡಾಕ ಅವ್ರ ಮಕ್ಕಳನ್ನೇ ಬದಲು ಮಾಡಲಿಕ್ಕಾಗಲಿಲ್ಲ. ಅವರು ಬಡದಾಡಿ ಸಾಯುವಾಗ ಕೃಷ್ಣ ಏನಿಲ್ಲ, ಹೆಲ್ಪ್ಲೆಸ್, ಏನೂ ಮಾಡೋಕ್ಕಾಗಲಿಲ್ಲ. ಉದ್ಧವ ಕೇಳ್ತಾನ, ಹಿಂಗೆ ಆಗ್ತದಲ್ಲ, ಮಕ್ಕಳೆಲ್ಲ ಹಿಂಗೆ ಆಗ್ತಾರ, ನಾನೇನು ಮಾಡಲಿ ಅಂದ. ಏನು ಮಾಡೋಕ್ಕಾಗ. ಅವರು ಎಚ್ಚರಿದ್ರಲ್ಲ ನಾಲ್ಕು ಮಾತು ಹೇಳಿ ತಿದ್ದೋದು. ಮನಸ್ಸಿನಾಗೂ bottle and outside also there is a bottle. ಏನು ಕನಸು ಬಿದ್ದರೂ ಸಹಿತ ಕನಸಿನಾಗ ಇಲ್ಲವೇ, ಕನಸಿನಾಗ ಸಹಿತ ತಣ್ಣಗೆ ಕೂತಂಗೆ ಆಗೋದಿಲ್ಲ, ಹಾಲು ಕುಡ್ದಂಗೆ ಆಗೋದಿಲ್ಲ. ಅವಾಗಲೂ ಅಂಥಲ್ಲಿ ಹೋದಂಗೆ, ಲಂಡನ್ಗೆ ಹೋದಂಗೆ, 200 ವರ್ಷದ ಹಿಂದಿನ ಬಾಟ್ಲಿ ತಗೊಂಡಂಗೆ. ನಿಮಗೆ ಗೊತ್ತಿರಬೇಕು, ಬರೀ 50 ವರ್ಷದ ಹಿಂದಿನ ಬಾಟ್ಲಿ ತಗೊಂಡ್ರೆ 25,000, 200 ವರ್ಷದ ಹಿಂದಿನ ಬಾಟ್ಲಿ ತಗೊಂಡ್ರೆ 10 ಲಕ್ಷ. ತಗೊಂಡಂಗೆ, ಕುಡ್ದಂಗೆ, ಮತ್ತು ಮಲಗದಂಗೆ ಅಷ್ಟೆ. ಏನು ಜೀವನ, ಎಲ್ಲಿ ಬದಲು ಮಾಡಲಿಕ್ಕಾಗ್ತದೆ? ನಾವೇ ಬದಲಾಗಬೇಕು, ನಮ್ಮ ಜೀವನವನ್ನು ನಾವು ರೂಪಿಸಿಕೋಬೇಕಲ್ಲ. ನಾವೇ, we are masters of our own life.
ನಾವು ನಮ್ಮ ಮಾಲೀಕರು, ನಾವು ನಮ್ಮ ಒಡೆಯರು. ನಾವು ನಮ್ಮನ್ನು ತಿದ್ದಿಕೊಳ್ಳದೇ ಇದ್ದರೆ ತಿದ್ದವ್ರು ಯಾರು ಈ ಜಗತ್ತಿನಲ್ಲಿ? ಅದಕ್ಕೆ ವ್ಯಾಸ ಮಹರ್ಷಿ ಹೇಳ್ದ, ಎಲ್ಲ ಜನರಿಗೆ ಹೇಳ್ದ, ತಾವು ನೋಡಿ, ನಾನು ನಿಮಗೆ ತೋರಿಸ್ತೇನೆ ಯಾರ್ಯಾರು ಏನೇನು ಮಾಡ್ಯಾರ ಜಗತ್ತಿನಾಗ, ಏನು ಆಗ್ಯಾರ, ಇದನ್ನು ನಾನು ಹೇಳ್ತೇನೆ, ಸ್ವಲ್ಪ ಕೇಳ್ರಿ, ಹಂಗೆ ಆಗಬಾರದು ಅಂತ ನಿರ್ಣಯ ಮಾಡಿ ಅಂತ ಅವಂದು. ಹೊಡೆದಾಡವರು ಹೊಡೆದಾಡಿ ಹೋಗ್ಯಾರ, ಹಂಗೆ ನಾವು ಆಗಬೇಕಂತ ಹೋಗಬಾರದು. ಇದ ಕಲಿಯೋದು, ಇದು ಕಲಿಯೋದು. ಅವ್ರ ಮನೆ ಹಾಳಾಗ್ಯದ ಅಂತ ನೋಡಿ ಕಲೀದೇ ಇರಬಾರದು, ನಮ್ಮದು ಹಾಳಾಗಬಾರದು, ಹಂಗೆ ನಾವು ಆಗಬಾರದು ಅಂತ ಹೊರಡಬೇಕಷ್ಟೇ. ಅದನ್ನು ಕಲಿಸೋದಕ್ಕಾಗಿ ಒಂದು ಮೊದಲನೇ ಪಾಠ ಅವ ಹೇಳೋದು, ಜಗತ್ತನ್ನು ನೋಡ್ರಿ, ವೈರಿಗಳು ಹೊರಗದಾರಂತ ತಿಳಿದುಕೊಳ್ಳಬೇಡಿ. ಅವರವ್ರ ವೈರಿಗಳು, ಅವರ ಜೀವನ ಹಾಳ ಮಾಡುವ ವೈರಿಗಳು ಅವರಲ್ಲೇ ಅದಾರ. ಹಾಗ ನಿನ್ನ ಬದುಕನ್ನು ಹಾಳ ಮಾಡುವ ವೈರಿಗಳು ನಿನ್ನ ಒಳಗ ಅದಾರ. ಅವರನ್ನು ಮೊದಲ ಏನು ಮಾಡು, ಅದನ್ನು ನಿಯಂತ್ರಿಸಬೇಕು, ಅವರನ್ನು ನಿರೋಧಿಸು. ಅದ ಯುದ್ಧ, ಅದ ಹೋರಾಟ. ಅದಕ್ಕಾಗಿ ಒಂದಿಷ್ಟು ಯೋಗ. ಯೋಗ ಎದಕ್ಕೆ? ನಮ್ಮ ಮನಸ್ಸನ್ನು ಇವುಗಳಿಂದ ಮುಕ್ತಗೊಳಿಸೋದಕ್ಕೆ. ಮನಸ್ಸು ಹೆಂಗಿರಬೇಕು ಅಂದರೆ ಸರಳ, ಸುಂದರ, ಸುಭಗ, ಸ್ವಚ್ಛ, ತಿಳಿ ತಿಳಿಯಾಗಿರಬೇಕು. ಆಗ ತಂಪು ತಂಪಾಗಿರಬೇಕು ಮನಸ್ಸ. ನಮ್ಮದು ದುಡಿಯೋದದ, ಗಟ್ಟಿಯಾಗಿ ಗಳಿಸೋದದ, ಬಳಸೋದದ, ಚೆನ್ನಾಗಿ ನಗನಗತಾ ಇರೋದದ ಈ ಜಗತ್ತಿನಲ್ಲಿ, ಹೊಟ್ಟೆ ಉರಿಯನ್ನು ತಣ್ಣಗೆ ಮಾಡೋದದ. ಅದಕ್ಕಾಗಿ ಇವೆಲ್ಲ ಪುರಾಣಗಳು ಅವು ಇವು. ಯಾಕೆ ಪುರಾಣ ಬರೆದ ವ್ಯಾಸ ಅಂದ್ರೆ, ಯಾರ್ದರೆ ಚರಿತ್ರ ಬರೆದ್ರೆ ಇದಕ್ಕೆ ಹಾಕ್ತಾರೆ, ಮಾನಹಾನಿ ಅಂತ ಹಾಕ್ತಾರೆ, ಕೋರ್ಟಿಗೆ ಒಯ್ತಾರೆ. ಇವ ಅದನ್ನು ಬಿಟ್ಟ, ಯಾರ್ದರೆ ಹೆಸರು ಹೇಳಿ ಬರ್ಯಾಕೆ ಶುರು ಮಾಡ್ದ. ನಾನು ನಿಮ್ಮದು ಬರೆದಿಲ್ಲ ಅಂದ. ಇದು ರಾಮನ ಕಥೆ, ಇದು ರಾವಣನ ಕಥೆ ಅಂತ ಹೇಳ್ದ, ಇದು ಭೀಮನ ಕಥೆ, ಇದು ದುರ್ಯೋಧನ ಕಥೆ ಅಂತ ಹೇಳ್ದ. ಏನಲ್ಲ, ನಾವೇ ರಾಮ, ನಾವೇ ರಾವಣ, ನಾವೇ ದುರ್ಯೋಧನ, ನಾವೇ ಭೀಮ, ಅರ್ಜುನ್. ಆದರೆ ಹಂಗೆ ರೂಪಿಸಿದ.
ಅದನ್ನು ಕೇಳಿದ್ರೆ ನಮಗೇನು ಅನ್ನಿಸ್ತದ, ಅವ್ರು ಆಡಿದರು ಹೋದರು ಅಂತ. ಅವ ಹೇಳಿದ್ದೇನು, ನೀವು ಆಡ್ತೀರಿ ಹೋಗ್ತೀರಿ, ಅದಕ್ಕೆ ಕಥೆ ಬರೆದದ್ದು. ನಾವು ಅದನ್ನು ಬಿಟ್ಟುಕೊಟ್ಟು ಕಥೆ ಸರಿಯೋ ತಪ್ಪು ಅಂತ ಹೊಂಟೇವಿ. ಅವ ಹೇಳ್ದ ಕಥೆ ಸರಿ ಇರಲಿ ತಪ್ಪಿರಲಿ, ಅದು ನಾಟಕ, ನಿಂಬುದು ನೋಡ್ರಿ ಅಂದ. ಸಣ್ಣ ಸಣ್ಣ ರಾಮರು, ಸಣ್ಣ ಸಣ್ಣ ರಾವಣರು. ಅವ 14, ಅವ ರಾವಣ, ಅವನ 10 ತಲೆ ಅವ, ನಮ್ಮ ಒಂದ ತಲೆ ರಾವಣರು ನಾವಷ್ಟೇ. ಯಾಕೆ ಇನ್ನೊಬ್ಬರ ವಸ್ತು ಬಯಸ್ತೇವೆ ಅಂದಾಗ ರಾವಣ, ಅವನಿಗೆ ಆಗೋ ಸ್ಥಿತಿ ನಮಗೆ ಆಗ್ತದೆ ಅಂತ ವ್ಯಾಸ ಅಷ್ಟೆ. ವಾಲ್ಮೀಕಿ ಅವರು ಮಾಡಿದರು ಹಿಂಗೆ ಅನುಭವಿಸಿದರು, ನಾವು ಮಾಡಿದರೆ ಹಂಗ ಆಗ್ತದೆ. ಇದನ್ನು ತಿಳ್ಕೊಳ್ಳೋದು ಭಾಳ. ನಮ್ಮದು ಹೆಂಗೆ ಆಗ್ತದಂದ್ರೆ, ಅವ ಕುಡಿದು ಒಬ್ಬ ಮಸ್ತಾಗಿ ಬಿದ್ದಿದ್ದ ಅಂದ್ರೆ ಅಂಗಡಿಗೆ ಹೋಗಿ ಹೇಳ್ತೇವೆ, ಅವಾಗ ಏನು ಕೊಟ್ಟಿದೆಯಲ್ಲ ಅದಕ್ಕಿಂತ ಒಂದು ಗುಂಜಿ ಹೆಚ್ಚಿರಬೇಕು. ಏನು ಜೀವನದಾಗ ಏನು ಬಯಸಬೇಕನ್ನೋದು ಸಹಿತ ಗೊತ್ತಿಲ್ಲ ಆದ ಬಳಿಕ ಬದುಕು ಹೆಂಗೆ ಚಂದ ಆಗ್ತದ ಹೇಳಿ, ಹೇಗೆ ಚಂದ ಆಗ್ತದೆ? ಅದಕ್ಕೆ ನಮ್ಮ ಬದುಕನ್ನು ಕುರಿತು ಯೋಚನೆ ಮಾಡಿ ಸ್ವಲ್ಪ ವಿಷಾದ ಇರಬೇಕು ಅಂದ. ಬೇಕು ಒಂದಿಷ್ಟು ಚಿಂತನೆ ಮಾಡಬೇಕು, ಯಾರ್ದರ ಬಗ್ಗೆ ಅಲ್ಲ. ನಮ್ಮದೇನಾಗ್ಯದ, ಅವ್ರ ತಪ್ಪುಗಳು, ಇವ್ರ ತಪ್ಪುಗಳು, ಆಚೆ ಕಡೆಯವ್ರ ತಪ್ಪುಗಳು. ಭಾರತ ದೇಶದಾಗ 120 ಕೋಟಿ ಜನರ ತಪ್ಪುಗಳೆಲ್ಲ ಲಿಸ್ಟ್ ಮಾಡ್ಕೋತ ಆದ್ರೆ ತಲೆ ಹೌದಲ್ಲ ಹೇಳಿ. ಈಗ ನಾನೇ ಎಲ್ಲ ಬಿಟ್ಬಿಟ್ಟು ಯಾರ್ಯಾರು ಕುಡುಕರದಾರ ಅವ್ರ ಬೆನ್ನು ಹತ್ತಿ ಅವ್ರನ್ನ ಬಿಡಿಸ್ಬೇಕಂತ ಹೋದ್ರೆ ನಾನು ಒಂದು 4 ದಿವಸದಾಗ, ಯಾಕೆ ಮಲಗಿದರೂ ಅದೇ ಚಿಂತೆ, ಎದ್ದರೂ ಅದೇ ಚಿಂತೆ. ಅವ ಎಷ್ಟು ಕುಡ್ದ, ಇವ ಎಲ್ಲಿ ಕುಡ್ದ, ಅದಕ್ಕೆ ಹಾನಿ ಎಷ್ಟಾಯಿತು, ಬರೇ ಇದನ್ನೇ ಚಿಂತೆ ಮಾಡ್ಕೋತ ಹೋದ್ರೆ ಮತ್ತು ಒಳಗೇನು ಉಳಿತದ? ಅವರು ಕುಡ್ದಾರ, ಕುಡ್ದಾರ ಅನ್ನೋದು ನಮ್ಮ ತಲೆಯಾಗ ಉಳದದ ಅಷ್ಟು. 4 ದಿವಸದಾಗ ನಾನು ಬದಲಾಗ್ತೇನೆ, ಆಗೋದಿಲ್ಲ. ಹಂಗೆ ನೋಡಿ ಕಲಿಯೋದದು, ಮಾಡಕ್ಕೆ ಹೋಗಬಾರದು. ನಾವು ಮಾಡಿದರೂ ಬೀಳುದೇ, ಅವರು ಮಾಡಿದರೂ ಬೀಳೋದೇ. ನಾವು ಮಾಡಿದರೆ ಬೀಳುವುದಿಲ್ಲ, ಅವ್ರು ಮಾಡಿದರೆ ಅಷ್ಟೇ ಬೀಳ್ತಾರಂತ ಹಿಂಗಲ್ಲ ಅಂತ ವ್ಯಾಸ. ಅದಕ್ಕಾಗಿ ಬಡದಾಡ್ದವ್ರದ್ದು ಒಂದು ಕತೆ ಹೇಳ್ದ. ಹಿಂಗೆ ಬಡದಾಡಿದರು ಇದನ್ನು ನೋಡಿ ಕಲಿಬೇಕು. ನಿಮ್ಮ ಅಂತರಂಗದಲ್ಲಿ ಒಂದು ದೊಡ್ಡ ಪಟಾಂಗಣದ ರಣರಂಗ ಅದ, ಅಲ್ಲಿ ಇವರನ್ನು ಎದುರಿಸಬೇಕಾಗ್ತದೆ. ಆಶಾ, ತೃಷ್ಣ, ಕಲ್ಪನಾ, ಭ್ರಾಂತಿ, ವಾಸನ, ಇಚ್ಛೆ ಇವೆಲ್ಲ ಏನು ವ್ಯಾಸ ಮಹರ್ಷಿ ಎಷ್ಟು ಅದ್ಭುತ ಅದ್ಭುತ ಮಾತು ಹೇಳ್ತಾರೆ.